ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಎಸ್.ಎಲ್.ಎನ್. ಮಂಜುನಾಥ್ ರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಹಾಗೂ ಗ್ರಾಮಸ್ಥರ ಜೊತೆಗೂಡಿ ಸರಳವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು, ಸ್ನೇಹಿತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಎಸ್.ಎಲ್.ಎನ್. ಮಂಜುನಾಥ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸ್ನೇಹಿತರು, ಅಭಿಮಾನಿಗಳು, ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲ ನನ್ನ ಸ್ನೇಹಿತರು ಆ, ಜೊತೆಗೂಡಿ ಹುಟ್ಟುಹಬ್ಬನ ಆಚರಣೆ ಮಾಡೋರೆ. ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರನ್ನೂ ಚೆನ್ನಾಗಿ.
ಸ್ನೇಹಿತರು, ಯುವಕರ ಆಶಾಕಿರಣರಾಗಿರ್ತಕ್ಕಂಥ ಸೇವಾ ಸೇವಾ ಮನೋಭಾವನೆಯನ್ನು ವಹಿಸ್ಕೊಂಡು ಭಾಳ ನಿಸ್ವಾರ್ಥ ಮನಸ್ಸಿಂದ ಇರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಎಸ್ ಎಲ್ ಎನ್ ಮಂಜುನಾಥ್ ಅವರಿಗೆ ಇಂದು ಹುಟ್ಟುಹಬ್ಬದ ಶುಭಾಶಯಗಳು ಮೊದಲನೇ ಮೊದಲನೇದಾಗಿ ಅವ್ರಿಗೆ ಹೇಳ್ತಾ, ಹುಟ್ಟುಹಬ್ಬವನ್ನು ಭಾಳ ಸರಳವಾಗಿ, ಭಾಳ ವಿಭಿನ್ನ ರೀತಿಯಲ್ಲಿ, ಭಾಳ ನಮ್ಮ ಆತ್ಮೀಯ ಸಹೋದರರು ಮತ್ತು ಹಿರಿಯ ಮುಖಂಡರ ಒಂದು ಸಮ್ಮುಖದಲ್ಲಿ ಭಾಳ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತು ಹುಟ್ಟುಹಬ್ಬವನ್ನು ನಾವು ಆ, ಬೇರೆ ರೀತಿ ಅಂದರೆ ದುಂಡು ವೆಚ್ಚ ಮಾಡ್ದಿರ ಬಹಳ ಸರಳವಾಗಿ ಸೇವಾ ಮನೋಭಾವನೆ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಹುಟ್ಟುಹಬ್ಬನ ಈ ಈ- ಈ ಪ್ರಸ್ತುತ ದಿನಗಳಲ್ಲಿ ನೋಡ್ತಾ ಇದ್ದೇನೆ. ಹುಟ್ಟುಹಬ್ಬವನ್ನು ಪ್ರತಿಯೊಬ್ಬರು ಏನೋ ಒಂದು ಗಿಡ ನೆಡುವ ಕಾರ್ಯಕ್ರಮ ಆಗಿರಲಿ, ಮತ್ತು ವೃದ್ಧಾಶ್ರಮದಲ್ಲಿ ಅನ್ನ ನೀಡುವ ಕಾರ್ಯಕ್ರಮ ಆಗಿರಲಿ, ಮತ್ತು ಶಾಲಾ ಕಾಲ ಆ, ಮಕ್ಕಳಿಗೆ ಪುಸ್ತಕ, ಪೆನ್ನು ಪುಸ್ತಕ ನೀಡುವುದಾಗಲಿ, ಬಹಳ ಸೇವಾ ಮನೋಭಾವನೆಯಿಂದ ಇವತ್ತು ಬಹಳ ಅದ್ಭುತವಾಗಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹುಟ್ಟುಹಬ್ಬಕ್ಕೆ ಒಂದು ಆ, ಸಮಾಜಕ್ಕೆ ಮಾದರಿ ಆಗ್ಬೇಕಂತ ಹೇಳ್ಬಿಟ್ಟು ಇವತ್ತು ನನ್ನ ಆತ್ಮೀಯ ಸಹೋದರ ಎಸ್ ಎಲ್ ಮಂಜುನಾಥರು ಬಹಳ ಸರಳ ರೀತಿಯಲ್ಲಿ ಬಹಳ ಒಂದು ಆ, ನಿಸ್ವಾರ್ಥ ಮನಸ್ಸಿಂದ ಇವತ್ತೆಲ್ಲ ಅತ್ತಿ ಬೆಲೆಯ ಒಂದು ಸ್ಥಳೀಯರೆಲ್ಲ ಒಗ್ಗೂಡಿಸಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಆ ಚಾಮುಂಡೇಶ್ವರಿ ಅವರಿಗೆ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಸಹೋದರರಾದ ಎಸ್ ಎಲ್ ಎನ್ ಮಂಜು ಅವರ ಹುಟ್ಟುಹಬ್ಬ. ಆ ಭಗವಂತ ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ, ಮುಂದಿನ ದಿನದಲ್ಲಿ ಒಳ್ಳೆ ಸ್ಥಾನ ಕೊಟ್ಟು ಆ ಪಟಾಲಮ್ಮ ತಾಯಿ ಅವ್ರನ್ನ ಕಾಪಾಡಲಿ ಅಂತ ಈ ದಿನ ಕೇಳ್ಕೊಂತೇವೆ.
ನಮ್ಮ ಆತ್ಮೀಯ ಗೆಳೆಯಾದ ಮಂಜು, ಎಸ್ ಎಲ್ ಎನ್ ಮಂಜು ಅವ್ರದ್ದು ಇವತ್ತು ಆ, ನವೆಂಬರ್ ಹನ್ನೆರಡು ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಆಮೇಲೆ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು ಎಲ್ಲ, ನಮ್ಮ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ದೇವರು ಪಟಾಲಮ್ಮ ತಾಯಿ ಆತ್ಮೀಯ ಆಯು ಐಶ್ವರ್ಯ ಕೊಟ್ಟು ಇನ್ನು ಮುಂದಿನ ದಿನದಲ್ಲಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ, ಆ ತಾಯಿ ಪಟಾಲಮ್ಮನ ಆಶೀರ್ವಾದ ಯಾವಾಗ ಇರಲಿ ಅಂತ ನಿಮ್ಮೆಲ್ಲರಿಗೂ ಕಳಕಳಿಯಾಗಿ ನಾವು ಕೇಳ್ಕೊತಾ ಇದ್ವಿ. ಆತ್ಮ ಸಿಂಪಲ್ ಆಗಿ ಸರಳ ಜೀವಿಯಾಗಿ ಮಾಡಬೇಕು ಅಂತ ಬೇಡ ಅಂದ. ಇಲ್ಲ, ನಾವು ಆ, ನಮ್ಮ ಆತ್ಮೀಯ ಗೆಳೆಯರು ಎಲ್ಲ ಸೇರಿ ಬೇಡ ಮಂಜು, ಒಂದು ಚಿಕ್ಕದಾಗಿ ಮಾಡೋಣ, ಆ ತಾಯಿ ಪಟಾಲಮ್ಮನ ಆಶೀರ್ವಾದ ಯಾವಾಗ ನೀವು ಇರಲಿ ಅಂತೇಳಿ ನಾವು ಈ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ನಮ್ಮ ಅತ್ತಿಬೆಲೆಯ ಯುವ ಮುಖಂಡರು, ನೆಚ್ಚಿನ ಸ್ನೇಹಿತರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರಾದಂತಹ ಎಸ್ ಎಲ್ ಎನ್ ಮಂಜುನಾಥ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಅಧಿಕಾರ, ಅಂತಸ್ತು ಪ್ರಾಪ್ತಿ ಮಾಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಂತೀವಿ. ಅವರು ಒಂದು ಒಳ್ಳೆ ನಮ್ಮ ಅತ್ತಿಬೆಲೆ ಟೌನಲ್ಲಿ ಒಳ್ಳೆ ಕಾರ್ಯೋನ್ಮುಖ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಕ್ಲಿ, ಅವ್ರು ಬೆಳೀಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ, ಪಟಾಲಮ್ಮ ತಾಯಿನಲ್ಲಿ ನಾವು ಕೇಳ್ಕೊಂತಾ ಇದ್ದೀವಿ.
ನಮ್ಮ ಯುವ ಮುಖಂಡರು ಹಾಗೂ ನನ್ನ ಮೆಚ್ಚಿನ ಸ್ನೇಹಿತ. ಯಾಕೆ ಸ್ನೇಹಿತ ಅಂತೀನಂದ್ರೆ, ನಮ್ಮ ತಂದೆ ಕಾಲದಿಂದನೂ ಇವ್ರ ಅಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಮಂಜು ಆಗಿದ್ದವರು ಒಂದು ಜಾಗದಲ್ಲಿ ಬೆಳೆದವ್ರು. ನಾವು ಒಂದೇ ಜಾಗದಲ್ಲಿ ಒಂದೇ ಇದರಲ್ಲಿ ತಟ್ಟೆನಲ್ಲಿ ತಿಂದಿಲ್ದಿರ್ಬೋದು, ಬಟ್ ಒಂದೇ ಜಾಗದಲ್ಲಿ ಬೆಳೆದವ್ರು ನಾವು. ಇವ್ರ ಕಷ್ಟ ಸುಖ ನಾವು ಕಣ್ಣಾರ ನೋಡ್ತಾ ಬಂದಿದ್ವಿ. ತುಂಬಾ ಕಷ್ಟ ಜೀವಿಗಳು. ಇವ್ರ ತಂದೆ ಆಗಿರ್ಬೋದು, ಇವ್ರ ಅಣ್ಣ ಆಗಿರ್ಬೋದು, ನಮ್ಮ ಮಂಜು ಆಗಿರ್ಬೋದು, ತುಂಬಾ ಕಷ್ಟಪಟ್ಟು ಈ ಮಟ್ಟಕ್ಕೆ ಬೆಳಿತಾನೆ ನಮ್ಮ ಸ್ನೇಹಿತ ಅನ್ನೋದು ನಾವು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಬಟ್ ಆ ದೇವರ ಆಶೀರ್ವಾದ, ನಮ್ಮ ಊರು ಗ್ರಾಮ ದೇವತೆ ಪಟಾಲಮ್ಮನ ಭಕ್ತ ನಮ್ಮ ಸ್ನೇಹಿತ, ಆ ದೇವಿ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ. ಇವ್ರಿಗೆ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಚೆನ್ನಾಗಿ ಬೆಳೀಲಿ. ಹಾಗೂ ರಾಜಕೀಯದಲ್ಲಿ ಒಟ್ಟಿಗೆ ನಾವು ಇಬ್ಬರು ಕೆಲಸ ಮಾಡಿದವರು ರಾಜಕೀಯದಲ್ಲಿ ಒಂದು ಪಕ್ಷದಲ್ಲಿ. ಬಟ್ ಸಮಯ ಈಗ ಯಾವ ಥರ ಆಗಿದೆ ಅಂದರೆ ನಮ್ಮನ್ನು ದೂರ ಮಾಡ್ತು ಒಂದು ಯಾವುದೋ ಒಂದು ಕೆಲವು ವಿಚಾರದಲ್ಲಿ. ಇರಲಿ, ನನ್ನ ಗೆಳೆಯ ಬೆಳೀಲಿ, ಇನ್ನೂ ನೆಕ್ಸ್ಟ್ ಕೌನ್ಸಿಲರ್ ಆಗಲಿ, ಪುರಸಭೆ ಅಧ್ಯಕ್ಷನಾಗಲಿ ಅಂತೇಳಿ ಆ ದೇವಿ ಪಟಾಲಮ್ಮನ ಹತ್ರ ಕೇಳ್ಕೊತಾ ಇದ್ದೀನಿ.
ಸೋದರ ಸಮಾನರಾದಂಥ ಎಸ್ ಎಲ್ ಎನ್ ಮಂಜು ಅವರ ಹುಟ್ಟುಹಬ್ಬ ಇವತ್ತು. ಇದನ್ನ ಆಚರಣೆ ಮಾಡ್ಲಿಕ್ಕೆ ಅಂತೇಳಿ ನಮ್ಮ ಸ್ನೇಹಿತರೆಲ್ಲರೂ ಒಟ್ಟುಗೂಡಿ ಈ ಒಂದು ಸಮಾರಂಭವಾಗಿ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಇವ್ರಿಗೆ ದೇವರ ಆಯ್ ಆಯ್ ನಮ್ಮದು ಆಯುಷ್ಯ ಆರೋಗ್ಯ ಎಲ್ಲ ನೀಡಲಿ ಅಂತೇಳಿ. ಇವರಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣ ಏನಂದ್ರೆ ದೈವಭಕ್ತರು, ಎಲ್ಲರನ್ನೂ ಸ್ನೇಹಿತರಾಗಿ ನೋಡುವಂಥ ಇವರು ಒಳ್ಳೆ ಗುಣಕ್ಕೆ ಎಲ್ಲರನ್ನು ಮೆಚ್ಚಿ ಅವರಾಗೆ ವಾಲಂಟ್ರಿ ಆಗಿ ಬಂದು ಇವತ್ತು ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಇದರಿಂದ ನಮ್ಮ ನಾವಿಲ್ಲೆಲ್ಲರಿಗೂ ಹೇಳೋದು ಏನಂದ್ರೆ, ನಮ್ಮ ಅತ್ತಿಬೆಲೆಯಲ್ಲಿ ಒಂದು ಸೋದರತ್ವ, ಸಮಾನತೆ ಎಲ್ಲ ಚೆನ್ನಾಗಿದೆ. ಇಲ್ಲಿ ಎಲ್ಲಾರು ಯಾವುದೇ ಒಂದು ಭೇದ ಭಾವ ಇಲ್ದಿರ ಒಂದು ಪಕ್ಷ ಅದೆಲ್ಲ ಬಂದು ಯಾವಾಗ ಎಲೆಕ್ಷನ್ ಬರ್ತದೋ ಅದನ್ನ ಬಳಸ್ಕೋತೀವಿ, ಆವತ್ತಿನ ದಿನಕ್ಕೆ ಅದನ್ನ ಬಿಟ್ಬಿಡ್ತೀವಿ. ಬೇರೆ ಏನೇ ಇದ್ರೂ ನಾವು ಸೋದರ ಸಮಾನರಾಗಿ ಅತ್ತಿಬೆಲೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಬೆಳೆಯೋದು, ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಂಜಣ್ಣವ್ರಿಗೆ ನಾವೆಲ್ಲರೂ ಸೇರಿ ಇವತ್ತಿನ ದಿನ ಈ ಶುಭಾಶಯಗಳನ್ನು ಕೋರಿ ಅವ್ರಿಗೆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ನಾವು ಈ ಮುಖಾಂತರ ತಿಳ್ಕೊತಾ ಇದ್ದೀವಿ.
ನಮ್ಮ ಅತ್ತಿಬೆಲೆಯ ಗಡಿನಾಡಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಂತ ಮಂಜುನಾಥ್ರವರ ಹುಟ್ಟುಹಬ್ಬ ಇವತ್ತು ಬಹಳ ಸರಳವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅತ್ತಿಬೆಲೆ ನಮ್ಮ ಗಡಿನಾಡಿನ ಎಲ್ಲ ಸ್ನೇಹಿತರು ಅವರಿಗೆ ಹೃದಯ ತುಂಬಿ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಹೇಳುವ ಮುಖಾಂತರ ಅವರು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಂಡು ಸಮಾಜಮುಖಿಯಾಗಿ ಎಲ್ಲ ಸಮುದಾಯಗಳ ಜೊತೆ ಬೆರೆತು ಹೋಗುವಂಥ ಸ್ನೇಹಜೀವಿ, ಸದಾ ನಗುವಿನಲ್ಲಿ ನಗುಮುಖದೊಂದಿಗೆ ಮಾತಾಡ್ತಕ್ಕಂಥ ಹಸನ್ಮುಖಿ ನಮ್ಮ ಮಂಜ ಮಂಜೂರವರು. ಅವರಿಗೆ ಇನ್ನೂ ತಾಯಿ ನಮ್ಮ ಗ್ರಾಮ ದೇವತೆ ಪಟಾಲಮ್ಮ, ಹಾಗೆ ನಮ್ಮ ಅತ್ತಿಬೆಲೆಯ ಏನು ನಮ್ಮ ಕುಲದೇವತೆಯಾದ ಕಾಳಿಕಾದೇವಿ ಅವರಿಗೆ ಇನ್ನೂ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ರಾಜಕೀಯ ಉತ್ತುಂಗದ ಶಿಖರಕ್ಕೆ ಏರುವಂತೆ ಆಗಲಿ ಅಂತ ನಾನು ಎಲ್ಲ ನಮ್ಮ ಸಮಸ್ತ ಗಡಿನಾಡ ಬಾಂಧವರ ಜೊತೆ ಹಾಗೂ ನಮ್ಮ ಏನು ನಮ್ಮ ಸಂಜಯ್ ಅವರ ಏನು ಬಾಳೆಕಾಯಿ ಅಂಗಡಿ ಪಕ್ಕದಲ್ಲಿ ಇವತ್ತು ನಾವು ನಮ್ಮ ಅತ್ತಿಬೆಲೆ ಆನೇಕಲ್ ಮುಖ್ಯ ರಸ್ತೆಯಲ್ಲಿ ಇವತ್ತು ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಎಲ್ಲ ಏನು ಇವತ್ತು ನಾವು ಎಲ್ಲ ಎಲ್ಲ ಪಂಥೀಯರು ಸಹ ಇವತ್ತು ನಾವು ಸೇರಿ ಇವತ್ತು ಅವರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರು ತುಂಬ ಸದಾ ನಮ್ಮ ಜೊತೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಯಾವಾಗಲೂ ಮಾತು ನಮ್ಮ ಜೊತೆ ಇರ್ತಾರೆ. ಹಾಗಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಇದು ಒಳ್ಳೆಯ ಭವಿಷ್ಯ ರೂಪಿಸಲಿ ಅಂತ ನಾನು ನಮ್ಮ ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಎಸ್ ಎಲ್ ಎನ್ ಮಂಜಣ್ಣ ಅವ್ರಿಗೆ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋಕೆ ಬಯಸ್ತಾ ಇದ್ದೀನಿ. ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಸಹೋದರ ಸಮಾನನಾದಂತಹ ಎಸ್ ಎಲ್ ಎನ್ ಮಂಜೂರ್ ಅವರಿಗೆ ಹುಟ್ಟುಹಬ್ಬ ನಲವತ್ತ ಐದನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರು ದೇವ್ರ ದೇವರಲ್ಲಿ ಕೇಳ್ಕೊತಾ ಇದ್ದೇನೆ, ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೂ ನಮ್ಮ ಬಿ ಜೆ ಪಿಯಲ್ಲಿ ಭಾರಿ ಚಾಣಕ್ಯನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಯುವಕ ಯುವಕರಲ್ಲಿ ಅತ್ಯುತ್ತಮವಾಗಿ ಎಲ್ಲ ಯುವಕರನ್ನ ಆಕರ್ಷಣೆ ಮಾಡಿ ಸಂಘಟನೆ ಚತುರನಾಗಿದ್ದಾನೆ. ಮುಂದೆ ರಾಜಕೀಯವಾಗಿ ಒಳ್ಳೆಯ ಭವಿಷ್ಯ ಇರಲಿ ಅವ್ರಿಗೆ. ದೇವರು ಇದೇ ರೀತಿ ಎಲ್ರಿಗೂ ಸಹಾಯ, ಯಾಕಂದರೆ ಸಮಾಜಮುಖಿ ಕಾರ್ಯಕ್ರಮಗಳು ಭಾರಿ ಮಾಡ್ತಾ ಇದ್ದಾನೆ. ಅದರಲ್ಲಿ ದೇವರ ಕೃಪೆ ಜಾಸ್ತಿ ಆತನಿಗೆ. ಪ್ರತಿಯೊಂದು ದೇವಸ್ಥಾನಗಳಿಗೂ ಪಾಪ ಹೋಗಿ ಅನ್ನದಾನ ಮತ್ತು ಅಲ್ಲಿನ ಬಡ ಯಾರು ಇರ್ತಾರಲ್ವಾ, ಅವ್ರಿಗೆಲ್ಲ ಸಹಾಯ ಮಾಡೋದು, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಮುಂಚೂಣಿಯಲ್ಲಿರ್ತಾನೆ. ಅದೇ ರೀತಿ ಇನ್ನೂ ಮುಂಚೂಣಿಯಲ್ಲಿ ಇದ್ದು ಒಳ್ಳೆ ಕಾರ್ಯಗಳು ಮಾಡಿ ನಮ್ಮ ಅತ್ತಿಬೆಲೆಯಲ್ಲಿ ಒಳ್ಳೆಯ ಹೆಸರು ಕೀರ್ತಿ ತಂದು ಇನ್ನೂ ಆನೇಕಲ್ ಮಠದಲ್ಲಿ ನಾಯಕನಾಗಿ ಬೆಳೀಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಮತ್ತೊಮ್ಮೆ ಎಸ್ ಎಲ್ ಎನ್ ಮಂಜೂರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ದೇವರು ಅವರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಎಲ್ಲರ ಸ್ನೇಹಿತರಾದಂತಹ ಎಸ್ ಎಲ್ ಎನ್ ಮಂಜೂರವರಿಗೆ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಇವತ್ತು ನಮ್ಮ ಗಣೇಶ್ ಅವರು ಹೇಳಿದ್ರು, ಒಳ್ಳೆ ಸಮಾಜ ಸೇವಕರು ಆದಂತಹ ಮಂಜೂರವರು ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಎಲ್ಲರ ಪರವಾಗಿ ನಾನು ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಈ ದಿನ ನಮ್ಮೆಲ್ಲರ ನೆಚ್ಚಿನ ಯುವಕರ ಒಂದು ಒಳ್ಳೆ ಪ್ರೋತ್ಸಾಹ ಕೊಡುವಂಥ ನಮ್ಮ ಮೆಚ್ಚಿನ ನಾಯಕರಾದ ಉಗ್ರಪ್ಪನವರು ಎಸ್ ಎಲ್ ಎನ್ ಮಂಜಣ್ಣವರು ಈ ದಿನ ಹುಟ್ಟುಹಬ್ಬ ತುಂಬ ಸರಳವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ದೇವಿ ಆಯುರಾರೋಗ್ಯ ಕೊಟ್ಟು, ಗ್ರಾಮ ದೇವತೆ ಪಟಾಲಮ್ಮ ದೇವಿ ಆಶೀರ್ವಾದ ಸದಾ ಇದ್ದು, ಅವರು ಸಮಾಜ ಸೇವೆಗಳಲ್ಲಿ ಅತಿ ಹೆಚ್ಚಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ಅತಿ ಹೆಚ್ಚು ನಮ್ಮ ಗ್ರಾಮದಲ್ಲಿ ಇನ್ನೂ ಒಳ್ಳೆ ಕೆಲಸಗಳು ಮಾಡಲಿ. ಮುಂದಿನ ದಿನಗಳಲ್ಲಿ ಪುರಸಭೆ, ನಗರಸಭೆ ಯಾವುದೇ ಚುನಾವಣೆ ಆದರೂ ಅವರು ಒಂದು ಒಳ್ಳೆ ಅಧಿಕಾರದಲ್ಲಿ ಬಂದು ಅವರು ಇನ್ನೂ ಹೆಚ್ಚು ಜನಸೇವೆ ಮಾಡಲಿ ಅಂತ ಗ್ರಾಮ ದೇವತೆ ಪಟಾಲಮ್ಮ ದೇವಿಯಲ್ಲೇ ನಾನು ಈ ಸಮಯದಲ್ಲಿ, ಹುಟ್ಟುಹಬ್ಬದ ಸಮಯದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಗ್ರಾಮ ದೇವತೆ ಪಟಾಲಮ್ಮ ದೇವಿ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.